ಲಡ್ಡುಮಾ ಅವಿ ಲಡ್ಡು. ನಮ್ಮಣ್ಣ ಅಪರೂಪಕ್ಕೆ ಪಾನಿಪುರಿ ತಂದಾನೆ. ಮುಚ್ಚು ಕಡಿ. ಅಯ್ಯೋ ಅಯ್ಯೋ. Hi hello welcome back Aishu Madhu YouTube channel. So ನಾವಿವತ್ತು ಅಮ್ಮನೂರಿಗೆ ಬಂದಿದ್ದೆ. ಅದೊಂದೊಂದಷ್ಟು ಕ್ಲಿಪ್ಪಿಂಗ್ಸ್ಗಳು ತೊಗೊಳಕ್ಕೆ ಆಗಿರಲಿಲ್ಲ. ಸೊ ಇವತ್ತಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅಮ್ಮನ ಮನೆಗೆ ಬಂದತ್ತವಿಂದ. ಸೊ ಏನೋ ಗೊತ್ತಿಲ್ಲ, ಆಟೋದಲ್ಲಿ ಸಾಂಗ್ ಕೇಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ.
ಒಂದ್ ಬಸ್ ಬರಿಲ್ಲ.
ನಾವು ಹೋಗಿದ್ದೆ ಸಾಂಗ್ ಕೇಳಿಸ್ಕೊಂಡು ದೇವಸ್ಥಾನಕ್ಕೆ ಮಂಡ್ಯದಲ್ಲಿ ಇದು. ಸೊ ಮಂಡ್ಯದಲ್ಲಿರೋರ್ಗೆಲ್ರಿಗೂ ಗೊತ್ತಿರುತ್ತೆ ಈ ದೇವಸ್ಥಾನ ಯಾವುದು ಅಂತ. ಹಾಗೇನೆ ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ಆಚೆ ಬಂದ್ವಿ. ಫೈನಲಿ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಹೊರಟ್ವಿ, ಮನೆಗೆ ಹೋಗ್ತಾ ಇದೀವಿ. ಫಿಲಮ್ಗೆ ಹೋಗೋಣ ಅನ್ಕೊಂಡ್ವಿ, ನನ್ನ ಮಗಂದು ಭಯದಿಂದ ಹೋಯ್ತಾ ಇಲ್ಲ. ಸೊ ಇವಾಗ ಮನೆಗೆ ಹೊರಡುವ ಸಮಯ. ಅಯ್ಯಯ್ಯೋ ಏ ಗೊಂಬೆ, ಏನು ಸಾಹಸ ಅಂದರೆ ನನ್ನ ಮಗನ ಹಿಡಿಯೋದೇ ಒಂದು ಅರ್ಧ ಸಾಹಸ. ಎಷ್ಟು ಕಾಟ ಕೊಡ್ತಾನೆ ಅಂದರೆ. ಲಡ್ಡು ಲಡ್ಡು ಏ ಲಡ್ಡು ಲಡ್ಡು, ಎಷ್ಟು ಕಾಟ ಕೊಡ್ತೀರಾ ನೀವು ಅಮ್ಮಂಗೆ?
ಅಲ್ಲಿ ಮಾತಾಡು ಒಂದು ಅಲ್ಲಿ ಯಾರು
ಓಯ್ ತಿರುಗು ನೋಡ್ತಲ್ಲ, ಮರ್ಯಾದಿನೇ ಇಲ್ಲ ನಮಗೆ. ಲಡ್ಡುಮಾ ಅವಿ ಲಡ್ಡು, ಎಷ್ಟು ಕಾಟ ಕೊಡ್ತೀರಾ ನೀವು? ಒದೆ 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 ನಿಂಗೆ ಒದೆನಾ? ಈ ಏನೇನೋ ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟವನವನು. ಬಾ ಹೋಗ್ಬೇಡ ಬಾ.
ಎಲ್ಲ ಹೊಂಟೋಯ್ತಾರೆ ಅಂತ ಕೇಳ್ಕೊಂಡಿದ್ದ ಅವನು.
ಆ
ಮಕ ಹೆಂಗ್ ಮಾಡ್ಕೊಂಡಿದ್ದ, ಊರಿಗೆ ಹೊಂಟೋಯ್ತಾರೆ ಅಂತ.
ಆ ಅವ್ನ್ ಬಿಟ್ಬಿಟ್ಟು ಹೊಟ್ಟೋಯ್ತಾರೆ ಅಂತ.
ಹಾ, ಹತ್ತಿದ ಮೇಲೆ ಸುಮ್ಮನಾದ ಹೋಗಿದ್ಯಾ.
ಸೊ ಮಳೆ ಬರ್ತೈತೆ, ಹಂಗೆ ದೇವಸ್ಥಾನದಲ್ಲೇ ಕೂತಿದೀವಿ. ಪ್ರೀತಿ ಭಾರಿ ಪ್ರೀತಿ ಹಂಗೆ.
ಅಜ್ಜಿ ಗುಜ್ಜಿ ಅಜ್ಜಿ ಗುಜ್ಜಿ ಅಜ್ಜಿ ಗುಜ್ಜಿ ಅಜ್ಜಿ ಗುಜ್ಜಿ ಅಜ್ಜಿ ಗುಜ್ಜಿ ಅಜ್ಜಿ ಗುಜ್ಜಿ ಅಂತ.
ಅಜ್ಜಿ ಗುಜ್ಜಿ ಆಡ್ತಾನ ಅಜ್ಜಿ ಹತ್ರ. ಎಷ್ಟು ಮಳೆ ಬರ್ತೈತೆ ನೋಡಿ. ಫೈನಲ್ ಮನೆಗೆ ಬಂದ್ವಿ. ನಮ್ಮ ಮಮ್ಮಿ ಪಾಪ ಲಗೇಜ್ ತತ್ತಾವಳೆ ಹಿಂದೆ. ಸೊ ಹಾಯ್ ಪಾಪಾನು ಅನ್ನಲ್ಲ, ಪೆದ್ದಣ್ಣ ನನ್ಗೆ. ನಮ್ಮ ಮಮ್ಮಿ ಗೊಜ್ಜು ಅನ್ನ ಮಾಡಿದ್ದಾರೆ, ಎಲ್ಲ ಊಟ ಮಾಡ್ತವ್ರೆ. ಟೈಮ್ ಆಗಿರೋದು ನಾಲ್ಕು ಗಂಟೆ ಹತ್ತತ್ರ. ಇವಾಗ ಊಟ ದೇವಸ್ಥಾನಕ್ಕೆ ಹೋಗಿ ಹೋಗಿದ್ದು ಬರೋದು ಲೇಟ್ ಆಯಿತು, ಅದಕ್ಕೆ ಇವಾಗ ಊಟ ಮಾಡ್ತಾಯಿದ್ದೀವಿ. ಮಳೆ ಬಂದ್ಬಿಡ್ತು, ಅಲ್ಲಿ ಸಿಗಾಕೊಂಡ್ವಿ. ಸಖತ್ತಾಗಿರುತ್ತೆ ಮಾತ್ರ ಗೊಜ್ಜು ಅನ್ನ ಮಾತ್ರ.
ಡಿಸೈನ್ ಡಿಸೈನ್ ತಗೊಂಬಿಟ್ಟ, ಡಿಸೈನ್ ಲೋಟಗಳು ತಗೊಂಬಿಟ್ಟಾರಪ್ಪ ನಮ್ಮ ಮಮ್ಮಿ. ಸಾಕು ಮಮ್ಮಿ, ಅದೇ ತುಂಬ ಸುರಿತದೆ,
ತುಂಬ ತುಂಬ ಹಾಕ್ಬಾರ್ದಂತೆ, ಒಂಚೂರು ಕಡಿಮೆ.
ಸುಟ್ಟೋಯ್ತದೆ. ನಮ್ಮಣ್ಣ ಅಪರೂಪಕ್ಕೆ ಪಾನಿಪುರಿ ತಂದಾನೆ ಅಲ್ಲನ? ಲಡ್ಡು ಸೇಮ್ ಸೇಮ್ ಮಾಡಿರ ಲಡ್ಡುಗೆ ಚಡ್ಡಿನೇ ಹಾಕಲ್ಲ ಅವನೇ. ಮಗ ಇದೇ ಈ ಜೋಳಿಲಿ ಒಸಿ ಆಟ ಆಡಿಲ್ಲ. ಸೊ ಇದ್ರ ಮೇಲ್ಗಡೆ ಕಿತ್ತಾಕಿರೋದೆಲ್ಲ ಅವನೇ, ಕೆಳಗಡೆ ಕಿತ್ತಾಕಿಲ್ಲ. ಮೇಲ್ಗಡೆ ಮಾತ್ರ ಖಾಲಿ ಖಾಲಿ, ಕೆಳಗಡೆ ಮಾತ್ರ ಫುಲ್ ಫಿಲ್ ಇದೆ. ಹ್ಞೂ ಅಮ್ಮ, ನೀನೇ ಅಲ್ವಮ್ಮ ಕಿತ್ತಾಕಿರೋದು? ಹ್ಞೂ ಅಂತೆ. ಅಯ್ಯೋ ಮುಚ್ಚಿ ಕೊಡಿ ಅಂದ ಐಶಮ್ಮಂಗೆ, ಮುಚ್ಚಿ ಕೊಡಿ. ಅಯ್ಯೋ ಅಯ್ಯೋ ಮುಚ್ಚು ಕೊಂಬೆ. I love you, I love you ಹೇಳಿ ಹೇಳಲ್ವಾ? ಆ ಇದು ಏನೇನೋ ಮಾತಾಡ್ತಿರಲ್ಲ ಪಾಪ ನೀವು. ಸಮಯ ಒಂಬತ್ತು ಗಂಟೆ, ನಾವು ಹೊರಟಿದ್ದೆ ಡಿ ಮಾರ್ಟ್ಗೆ. ಇಷ್ಟೊತ್ತಲ್ಲಿ ನಾವು ಡಿ ಮಾರ್ಟ್ ಹೋಗ್ತಾ ಇದ್ದೀವಿ. ಓಪನ್ ಇರುತ್ತೆ ಇಲ್ವೋ ಗೊತ್ತಿಲ್ಲ.
ಓಪನ್ ಇಲ್ಲ ಅನ್ಸುತ್ತೆ.
ಏಕೆ ಒಂಬತ್ತು ಗಂಟೆ, ಒಂಬತ್ತು ಹತ್ತು ಗಂಟೆವರೆಗೆ ಇರುತ್ತೆ. ನೋಡೋಣ. ನಮ್ಮ ಅಣ್ಣನ ಕೈಲಿ ಸಿ ಕಾಣಿಸ್ತಾ ಇಲ್ಲ ಕತ್ಲೆ, ನಮ್ಮ ಅಣ್ಣನ ಕೈಲಿ ಖರ್ಚು ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಅಂದ್ಕೊಂಡ್ವಿ ಡಿ ಮಾರ್ಟ್ ಓಪನ್ ಆಗಿರುತ್ತೆ ಅಂತ. ಶೆಟ್, ನಾವು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಒಂಬತ್ತು ಗಂಟೆಗೆ ಕ್ಲೋಸ್ ಆಗಿದೆ ಅಂತ. ಹೋದ್ವಿ, ಮತ್ತೆ ಹಂಗೆ ಬಂದ್ವಿ. ಒಂಬತ್ತು ಗಂಟೆಗೆ ಬಂದಿದ್ದೀವಿ ಕ್ಲೋಸಿಂಗ್ ಟೈಮಲ್ಲಿ. ಇಲ್ಲ ಕ್ಲೋಸ್ ಅಂತ ಹೇಳಿದ್ರು ಮುಚ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸ್ಯಾಡ್.